Hello guys, welcome back to youtubechannel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಭಾವಿಸ್ತೇವೆ. Welcome back to our YouTube channel.
ಇದು ಆಟಿಯ ಸ್ಪೆಷಲ್. ಇವತ್ತು ಆಟಿ ಅಮಾವಾಸ್ಯೆ. ಸೊ ಅದಕ್ಕೆ ನಮ್ಮಲ್ಲಿ ಇವತ್ತು ಕೋಳಿ ಪುಳಿಮುಂಚಿ ಮಾಡ್ತಾ ಇದ್ದಾರೆ, ನಾಟಿ ಕೋಳಿ ಸಾರು. ಸೊ ಅದನ್ನು ಹೇಗೆ ಮಾಡೋದು, ಏನು ಎಂತ ಅಂತ ಇದು ಒಂದು ವಿಡಿಯೋ ಆಗಿರ್ತದೆ. ಬನ್ನಿ, let's start the video. Guys, ನನ್ನಪ್ಪ ಈ ಥರ ಕೋಳಿ ಕಟ್ ಮಾಡಿಟ್ಟಿದ್ದಾರೆ. ಇನ್ನೂ ಕಟ್ ಮಾಡ್ಲಿಕ್ಕುಂಟು ಚಿಕ್ಕ ಚಿಕ್ಕದಾಗಿ. ಎಂಟೆಸಳು ಬೆಳ್ಳುಳ್ಳಿ ಆ್ಯಂಡ್ ಎರಡು ಸೆರೆ ಎಂತ ಇದು, ಕೊತ್ತಂಬರಿ, ಕೊತ್ತಂಬರಿ.
ಕೊತ್ತಂಬರಿ.
ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಬೇಕು. ಇದು ಮಸಾಲೆ ರುಬ್ಕೊಳ್ಳಿಕ್ಕೆ ಏನೇನು ಬೇಕು ಅಂತ ಹೇಳ್ತಿರೋದು ನಾನು. ನೋಡಿ, ಇಷ್ಟಿಷ್ಟು ಜೀರಿಗೆ. ಆಮೇಲೆ ಒಂದು ಸ್ವಲ್ಪ ಮೆಂತ್ಯ, ಒಂದಿಷ್ಟು. ಇಷ್ಟು ಸಾಮಗ್ರಿ ಪ್ಲಸ್ ಇದು ಕೂಡ ಉಂಟು, ನೀರುಳ್ಳಿ ಆ್ಯಂಡ್ ಸ್ವಲ್ಪ ಅರಶಿನ ಕೂಡ ಬೇಕು. ನೋಡಿ, ಅಷ್ಟು ನೀರುಳ್ಳಿ, ಅರಶಿನ. ನನ್ನ ರೆಸಿಪಿಯನ್ನು ನೋಡ್ಕೊಂಡು ಹಾಕಿ ಫ್ರೆಂಡ್ಸ್. ನೀವು ಉಲ್ಟಾ ಪಲ್ಟಾ ಮಾಡಿದರೆ ನಿಮ್ಮ ಕೋಳಿ ಸಾರು ಹೋಗಿ ಎಂತೆಲ್ಲ ಆಗ್ಬೋದು. ನೀರುಳ್ಳಿ ಇಲ್ಲಿ ಇಟ್ಟುಕೊಳ್ಳುವ. ನೀರುಳ್ಳಿ ಈಗ ಅದು ಒಳ್ಳೇದಿಲ್ಲ ಫ್ರೆಂಡ್ಸ್, ಮಳೆಗೆ ಬರೋದೆಲ್ಲ ಹಾಳಾಗಿ ಬರ್ತಾ ಉಂಟು, ಜಾಗ್ರತೆ ಇರಿ. ಆ್ಯಂಡ್ ಸ್ವಲ್ಪ ಕೆತ್ತೆ ಹುಳಿ.
ಎಂದು ಕೆತ್ತೆ ಪುಳಿ. ಉಂಡೆ ಪುಳಿ.
ಹಾಂ, ಉಂಡೆ ಪುಳಿ ಅಂತ ಎಂಥದ್ದು ಒಂದು ಹುಳಿ. ನಮ್ಮ ಮನೆಯಲ್ಲಿ ಇದನ್ನು ಎಣ್ಣೆಯಲ್ಲಿ ಹುರಿದಿಟ್ಟುಕೊಂಡಂತಹ ಮೆಣಸು ಇದು. ಎಂತ ಮೆಣಸಮ್ಮ ಇದು?
ಕುಂಟೆ.
ಕುಂಟೆ ಮುಂಚಿ ಎಷ್ಟುಂಟು? ಒಂದು 20 ಬೇಕಾ ಅಂತಲ್ಲ? 20 ಕುಂಟೆ ಮುಂಚಿ ಆ್ಯಂಡ್ 10 ಊರು ಮುಂಚಿ. ಇಷ್ಟನ್ನು ರುಬ್ಕೊಳ್ಬೇಕು. ಈ ಮಿಕ್ಸಿಲಿ ಹಾಕಿ ರುಬ್ಕೊಳ್ಳಿ, ಆಯ್ತಾ ಗೈಸ್? ಸೊ ಫ್ರೆಂಡ್ಸ್, ಈಗ ಸ್ಟವ್ ಆನ್ ಮಾಡಿ ಮಣ್ಣಿನ ಪಾತ್ರೆಯನ್ನು ಇಡಿ. ಆ್ಯಂಡ್ ಇದರಲ್ಲಿ ಎಷ್ಟು ನೀರುಳ್ಳಿ ಉಂಟು?
ಸ್ಮಾಲ್ ಸೈಜ್
ಸ್ಮಾಲ್ ಸೈಜ್ 2 ನೀರುಳ್ಳೀಸ್ ಆ್ಯಂಡ್ ಸ್ವಲ್ಪ ಶುಂಠಿ. ನೋಡಿ, ಇಷ್ಟು ಶುಂಠಿ. ನಮ್ಮಲ್ಲಿ 2 ಕೆಜಿ, 2.5 ಕೆಜಿ ಕೋಳಿ ಇರುವ ಕಾರಣ ನಾವು ಇಷ್ಟು ತಗೊಂಡಿದ್ದೇವೆ. ಆಮೇಲೆ ಖಾರ ಇದ್ದರೆ ಮೆಣಸು ನೋಡ್ಕೊಂಡು ತಗೊಳ್ಳಿ, ನಾವು 3 ಮೆಣಸು ಇಟ್ಟಿದ್ದೇವೆ. ಆ್ಯಂಡ್ ಆಗ ಮಿಕ್ಸಿಲಿ ಹಾಕಿಟ್ಕೊಂಡು ನುಣ್ಣಗೆ ಓಡಿಸಿಟ್ಕೊಂಡದ್ದು ಈ ಕನ್ಸಿಸ್ಟೆನ್ಸಿಗೆ ಬೇಕು. ನಿಮ್ಮ ಕೋಳಿಯ ತೂಕ ನೋಡಿಕೊಂಡು ನೀವು ಎಂತ, ನಾನು ಆಗ ಮಿಕ್ಸಿಗೆ ಹಾಕಲಿಕ್ಕೆ ಸಾಮಗ್ರಿಗಳನ್ನು ತೋರಿಸಿದ್ದೆಲ್ಲ, ಅದನ್ನು ನೋಡ್ಕೊಳ್ಬೇಕಾಗ್ತದೆ. ನಾವಿಲ್ಲಿ 2.5 ಕೆ ಜಿಗೆ ಮಾಡೋದ್ರಿಂದ ಹಾಗೆ ತಗೊಂಡದ್ದು. ನೋಡಿ, 2, 2.5, 2 ಇರ್ಬೋದು ಅಂತ ಅನ್ನಿಸ್ತದೆ, ಗೊತ್ತಿಲ್ಲ. ಬೆಚ್ಚ ಆದ ಮೇಲೆ, ಬಿಸಿ ಆದಮೇಲೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ. ನನ್ನ ಅಮ್ಮ 2 ಸ್ಪೂನ್ ಹಾಕ್ತಿದ್ದಾರೆ. ಓಯ್, ಜಾಗ್ರತೆ. ಸೊ ಈರುಳ್ಳಿನ ಹಾಕಿ. ತುಂಬ ಬಿಸಿ ಆಗಿದೆ ಫ್ರೆಂಡ್ಸ್, ಕರೆಂಚ್ಬೋದು, ಜಾಗ್ರತೆ ಇರಿ.
ಈ ಥರ ಹುರ್ಕೊಳ್ಳಿ friends. So friends, golden brown ಆಗುವ ತನಕ ಚಂದ ಈ ಥರ ಇದು ಮಾಡ್ಕೊಳ್ಳಿ ಆಯಿತಾ ಫ್ರೆಂಡ್ಸ್, ಬಾಡಿಸ್ಕೊಳ್ಳಿ. ಸೊ ಫ್ರೆಂಡ್ಸ್, ಕಾಯ್ದ ಮೇಲೆ ಅದಕ್ಕೆ ಮೆಣಸು ಮತ್ತು ಶುಂಠಿ ಸಹ ಹಾಕಿ ಆಯಿತಾ ಫ್ರೆಂಡ್ಸ್. ಮತ್ತು ಕೋಳಿ ಹಾಕಮ್ಮ, ಎಲ್ಲ ಕೋಳಿಯನ್ನು ಅದಕ್ಕೆ ಹಾಕಿ. ಸೊ ಆಮೇಲೆ ಸ್ವಲ್ಪ ಅರಶಿನ ಹಾಕಿ, ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಇನ್ನು ಸ್ವಲ್ಪ ಬೇಯುವ ತನಕ ಹಾಗೆ ಬಿಡಿ ಆಯಿತಾ ಫ್ರೆಂಡ್ಸ್. ಆಮೇಲೆ ಬರ್ತೇನೆ ನಾನು. ಫ್ರೆಂಡ್ಸ್, ಈಗ ಕೋಳಿ ಅರ್ಧ ಬೇಯ್ದಿದೆ. ಸೊ ಈಗ ನಮ್ಮ ಅರೆಪು ಹಾಕೋ ಟೈಮ್ ಬಂದಿದೆ. ಮಸಾಲ ನಾವಾಗ ಕಡ್ದಿಟ್ಕೊಂಡಿದ್ವಲ್ಲ ಅದು, ಆಮೇಲೆ ಸ್ವಲ್ಪ ನೀರು ಕೂಡ ಹಾಕಿ ಚಂದ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಷ್ಟು ಅರೆಪ್ಪು ಹಾಕಿ ಫ್ರೆಂಡ್ಸ್. ಆಮೇಲೆ ನೀವು ಅದನ್ನು ಕೊದಿಲಿಕ್ಕೆ ಇಡಬೇಕು.
ಕೊದಿಯುವುದತ್ ಮಗ, ಕುದಿಯುವುದು.
ಕುದಿಲಿಕ್ಕೆ ಎಷ್ಟು ಗಂಟೆ, ಎಷ್ಟು ನಿಮಿಷ? ಒಂದು 15 ಮಿನಿಟ್ಸ್, 15 ಅಲ್ಲ ಒಂದು 10 ಮಿನಿಟ್ಸ್ ಸಾಕು. ಸೊ ಫ್ರೆಂಡ್ಸ್, ಈಗ ಚಂದ ಕೊದಿದಿದೆ. ಸೊ ಇನ್ನು ಇದನ್ನು ಸ್ಟವ್ ಆಫ್ ಮಾಡಿದರೆ, ಚಂದ ಕೊದಿದ ತಕ್ಷಣ ಆಫ್ ಮಾಡಿ. ಅದಕ್ಕಿಂತ ಮುಂಚೆ ಏನಾದರೂ ಕಮ್ಮಿ ಆಗಿದ್ದರೆ ಅದನ್ನು ಹಾಕ್ಕೊಳ್ಳಿ ಆಯಿತಾ ಫ್ರೆಂಡ್ಸ್, ಮರಿಬೇಡಿ
ಅಮ್ಮ, ನಂಗೆ ಚೂರು ಬೇಕು.
ಫ್ರೆಂಡ್ಸ್. ಆಮೇಲೆ ನೀರು ದೋಸೆ ಥರ ಬೆಚ್ಚ ಬೆಚ್ಚನೆ ಕೋಳಿನ ಸವಿರಿ. ಸೊ ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ.